ಸ್ನೇಹಿತರೆ ನಮಸ್ಕಾರ. ಚುಚ್ಚುಮದ್ದು ಅಥವಾ ಇಂಜೆಕ್ಷನ್ ಕೊಡುವ ಉದ್ದೇಶವೇನು? ಯುವಕರ ಲೈಂಗಿಕ ಅಂಗಗಳ ಗಾತ್ರಗಳು ಎಷ್ಟಿದ್ದರೆ ಸೂಕ್ತ? ಹಸಿರು ತರಕಾರಿಗಳನ್ನು ಮಕ್ಕಳು ಹೆಚ್ಚು ಸೇವಿಸಲು ಇರುವ ಉಪಾಯವೇನು? ಬಾದಾಮಿ ತಿನ್ನುವುದರಿಂದ ಕೊಲೆಸ್ಟರಾಲ್ ಕಡಿಮೆಗೊಳಿಸಬಹುದಾ? ಹೃದಯಾಘಾತವಾಗುತ್ತಿದೆ ಎಂದು ಹೇಗೆ ತಿಳಿಯುವುದು? ಅತಿಯಾದ ಸಿಹಿ ಪದಾರ್ಥ ಸೇವನೆಯಿಂದ ಸಿಹಿ ಮೂತ್ರ ರೋಗ ಬರುತ್ತದೆ? ಸ್ನೇಹಿತರೆ, ಈ ಎಲ್ಲಾ ಆರೋಗ್ಯ ಪ್ರಶ್ನೆಗೆ ಈ ವಿಡಿಯೋದಲ್ಲಿ ಉತ್ತರ ನೋಡೋಣ. ಬಾದಾಮಿ ತಿನ್ನುವುದರಿಂದ ಕೊಲೆಸ್ಟರಾಲ್ ಕಡಿಮೆಗೊಳಿಸಬಹುದಾ? ಬಾದಾಮಿ ಬೀಜಗಳನ್ನು ಹಾಗೆಯೇ ಅಥವಾ ಸಿಹಿ ಪದಾರ್ಥಗಳೊಡನೆ ಸೇರಿಸಿ ತಿನ್ನುವುದು ಸಹಜ. ಕಡಲೆ ಬೀಜವಿದ್ದ ಹಾಗೆ ಬಾದಾಮಿ ಬೀಜವೂ ಕೂಡ ಸಾಕಷ್ಟು ಎಣ್ಣೆಯ ಅಂಶವನ್ನು ಹೊಂದಿದೆ. ಆದರೆ ಪ್ರಮಾಣದಲ್ಲಿ ಮಾತ್ರ ವ್ಯತ್ಯಾಸವಿದೆ. ಕೆಲವು ಸಂಶೋಧನೆಯ ಪ್ರಕಾರ ಬಾದಾಮಿ ಬೀಜದಲ್ಲಿರುವ ಎಣ್ಣೆಯ ಅಂಶವು ಆರೋಗ್ಯಕ್ಕೆ ಒಳ್ಳೆಯದು. ಇತ್ತೀಚೆಗೆ ನಡೆಸಿದ ಸಂಶೋಧನೆಯಲ್ಲಿ ಕೆಲವು ಸ್ವಯಂಸೇವಕರನ್ನು ಗುರುತಿಸಿ ಅವರಲ್ಲಿರುವ ರಕ್ತದಲ್ಲಿನ ಕೊಬ್ಬಿನ ವಿವಿಧ ಅಂಶಗಳನ್ನು ವರದಿ ಮಾಡಲಾಯಿತು. ಹೀಗೆ ಗುರುತಿಸಿದ ನೂರಾರು ಸ್ವಯಂಸೇವಕರಿಗೆ ಪ್ರತಿದಿನ 4 ಡಜನ್ 50 ಬಾದಾಮಿ ಬೀಜಗಳನ್ನು ತಿನ್ನಲು 6 ವಾರಗಳ ಕಾಲ ನೀಡಲಾಯಿತು. 6 ವಾರಗಳ ಕಾಲ ಸೇವನೆಯ ನಂತರ ಅವರ ರಕ್ತದಲ್ಲಿರುವ ಕೊಬ್ಬಿನ ಅಂಶದಲ್ಲಿ ಬದಲಾವಣೆಗಳು ಕಂಡುಬಂದಿದ್ದವು. ಕೊಲೆಸ್ಟರಾಲ್ ಅಂಶ 4% ಕಡಿಮೆಯಾಗಿತ್ತು. ಅದೇ ರೀತಿ ಹಾನಿಕರವಾದ ಕೊಲೆಸ್ಟರಾಲ್ 6% ಕಡಿಮೆ ಮತ್ತು ಹಾನಿಕರವಲ್ಲದ ಕೊಲೆಸ್ಟರಾಲ್ ಪ್ರಮಾಣ 6% ಹೆಚ್ಚಳ ಕಂಡುಬಂದಿತ್ತು. ಜಿಡ್ಡಿನ ಇನ್ನೊಂದು ಅಂಶವಾದ ಟ್ರೈಗ್ಲಿಸರೈಡ್ ಕೂಡ 14% ರಕ್ತದಲ್ಲಿ ಕಡಿಮೆಯಾಗಿರುವುದು ಪತ್ತೆಯಾಯಿತು. ಬಾದಾಮಿ ಬೀಜದ ಸೇವನೆಯು ಖಂಡಿತವಾಗಿ ರಕ್ತದಲ್ಲಿರುವ ಜಿಡ್ಡಿನ ಅಂಶವನ್ನು ಕಡಿಮೆ ಮಾಡುತ್ತದೆ. ಆದರೆ ಇದನ್ನು ಹಿತಮಿತವಾಗಿ ಬಳಸಬೇಕು. ಹಸಿರು ತರಕಾರಿಗಳನ್ನು ಮಕ್ಕಳು ಸೇವಿಸಲು ಈ ರೀತಿಯ ಉಪಾಯ ಮಾಡಿ. ತಾಜಾ ಹಸಿರು ಸೊಪ್ಪು ತರಕಾರಿಗಳು ಯಾವುದೇ ಕ್ಯಾಲರಿ ಶಕ್ತಿಯನ್ನು ಕೊಡುವುದಿಲ್ಲ. ಆದರೆ ಈ ಸೊಪ್ಪು ತರಕಾರಿಗಳಲ್ಲಿ ನಮ್ಮ ದೇಹಕ್ಕೆ ಅವಶ್ಯವಾದ ವಿಟಮಿನ್ಗಳು ಮತ್ತು ಲವಣಗಳು ಯಥೇಚ್ಛವಾಗಿ ಸಿಗುತ್ತದೆ. ಸಮಸ್ಯೆ ಎಂದರೆ ಕೆಲವು ಯುವಕರು ಹಾಗೂ ಮಕ್ಕಳು ಹಸಿರು ಸೊಪ್ಪು ಮತ್ತು ತರಕಾರಿಗಳನ್ನು ತಿನ್ನಲು ಇಷ್ಟಪಡುವುದಿಲ್ಲ. ಇದಕ್ಕೆ ಕೆಲವು ಉಪಾಯದಿಂದ ಇವುಗಳನ್ನು ಆಹಾರಕ್ಕೆ ಸೇರಿಸಬೇಕು. 1. ಮಕ್ಕಳು ತಿನ್ನುವ ಎಲ್ಲಾ ರೀತಿಯ ಆಹಾರಕ್ಕೂ ಚಿಕ್ಕದಾಗಿ ಕತ್ತರಿಸಿದ ಬೇಕಾದ ಸೊಪ್ಪು ಹಾಗೂ ತರಕಾರಿಗಳನ್ನು ಉಪಯೋಗಿಸುವುದರಿಂದ ರುಚಿಯು ಅಧಿಕವಾಗುತ್ತದೆ ಹಾಗೂ ನೋಡಲು ಕೂಡ ಚೆನ್ನಾಗಿ ಕಾಣುತ್ತದೆ. 2. ಚೆನ್ನಾಗಿ ತೊಳೆದು ಹಸಿರು ಸೊಪ್ಪು ಅಥವಾ ತರಕಾರಿಯನ್ನು ಹಾಗೆಯೇ ಇಲ್ಲವೇ ಬೇಯಿಸಿ ಉಪಯೋಗಿಸುವುದು ಉತ್ತಮ. 3. ರೊಟ್ಟಿ, ಚಪಾತಿ, ಮುದ್ದೆ, ಉಪ್ಪಿಟ್ಟು, ಚಿತ್ರಾನ್ನ ಇತ್ಯಾದಿ ಎಲ್ಲಾ ಆಹಾರಗಳಿಗೆ ತೀರಾ ಸಣ್ಣದಾಗಿ ಕತ್ತರಿಸಿದ ತರಕಾರಿ ಅಥವಾ ಸೊಪ್ಪುಗಳನ್ನು ಉಪಯೋಗಿಸುವುದರಿಂದ ಆಹಾರ ತಿನ್ನುವುದು ಅನಿವಾರ್ಯವಾದಾಗ ತರಕಾರಿಗಳು ಕೂಡ ದೇಹವನ್ನು ಸೇರುತ್ತದೆ. 4. ಕೊತ್ತಂಬರಿ, ಸಲಾಡ್ ಮುಂತಾದವುಗಳಲ್ಲಿ ಕೂಡ ಹಸಿಯಾದ ಅಥವಾ ಬೇಯಿಸಿದ ತರಕಾರಿ ಇಲ್ಲವೇ ಸೊಪ್ಪನ್ನು ಉಪಯೋಗಿಸಿ ರುಚಿಯನ್ನು ಹೆಚ್ಚಿಸಿ ಆರೋಗ್ಯಕರವಾದ ಆಹಾರವನ್ನು ಸೇವಿಸಬಹುದು. ಪ್ರತಿದಿನ ಕಾಫಿ, ಟೀ ಸೇವನೆ ಎಷ್ಟು ಹಾನಿಕರ? ಕಾಫಿ, ಟೀಗಳಲ್ಲಿರುವ ಕೆಫೆನ್ ಮತ್ತು ಇತರ ಕೆಲವು ರಾಸಾಯನಿಕ ವಸ್ತುಗಳು ಮಿದುಳಿನ ಕೆಲವು ಭಾಗಗಳನ್ನು ಉದ್ರೇಕಿಸಿ ಉಲ್ಲಾಸವನ್ನು ಕೊಡುವುದು. ಆದರೆ ಇವುಗಳಲ್ಲಿರುವ ರಾಸಾಯನಿಕ ಪದಾರ್ಥಗಳು ರಕ್ತನಾಳಗಳ ಮೇಲೂ ಪ್ರಭಾವ ಬೀರುವುದರಿಂದ ಹಾನಿಕರ ಸಮಸ್ಯೆ ತಲೆದೋರಬಹುದು ಎಂದು ಪರೀಕ್ಷೆಗಳಿಂದ ತಿಳಿದುಬಂದಿದೆ. ಆದರೆ ಅತಿಯಾಗಿ ಕಾಫಿ ಅಥವಾ ಟೀ, ಚಹಾ ಸೇವನೆಯು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಇತ್ತೀಚಿನ ಸಂಶೋಧನೆಗಳು ಕಾಫಿ ಮತ್ತು ಟೀಯ ವಿವಿಧ ಉಪಯುಕ್ತ ಗುಣಗಳನ್ನು ಬಹಿರಂಗಪಡಿಸಿದೆ.
ಮಿತವಾದ ಹಿತವಾದ ಕಾಫಿ ಅಥವಾ ಚಹಾ ಸೇವನೆಯು ಚೇತೋಕಾರಿಯೂ ಹೌದು, ಅತಿಯಾದ ಸೇವನೆಯು ಹಾನಿಕರವೂ ಹೌದು ಎಂಬುದಂತೂ ದಿಟ. ಅತಿಯಾದ ಸಿಹಿ ಪದಾರ್ಥ ಸೇವನೆಯಿಂದ ಸಿಹಿಮೂತ್ರ ರೋಗ ಬರುತ್ತದೆ. ಸಕ್ಕರೆ, ಬೆಲ್ಲ ಅಥವಾ ಇನ್ನಿತರವಾದ ಸಿಹಿಯಾದ ಪದಾರ್ಥಗಳನ್ನು ಅತಿಯಾಗಿ ಸೇವನೆ ಮಾಡಿದರೆ ಸಿಹಿಮೂತ್ರ ರೋಗ ಬರುವುದೇ ಎನ್ನುವುದು ಸಾಮಾನ್ಯ ಜನರ ಸಂದೇಹ. ಸಕ್ಕರೆ ಕಾಯಿಲೆ ಅಥವಾ ಡಯಾಬಿಟಿಸ್ ರೋಗ ಬರಲು ನಾನಾ ಕಾರಣಗಳಿವೆ. ಅತಿಯಾಗಿ ಸಕ್ಕರೆ, ಬೆಲ್ಲ ಮತ್ತು ಸಿಹಿ ಪದಾರ್ಥಗಳನ್ನು ಉಪಯೋಗಿಸದಿದ್ದರೂ ಸಕ್ಕರೆ ಕಾಯಿಲೆ ಬರಬಹುದು. ಶರೀರದಲ್ಲಿ ಇನ್ಸುಲಿನ್ನ ಪ್ರಮಾಣ ಕಡಿಮೆಯಾದಾಗ ರಕ್ತದಲ್ಲಿರುವ ಸಕ್ಕರೆಯ ಅಂಶವನ್ನು ಉಪಯೋಗಿಸಲು ಸಾಧ್ಯವಾಗದೇ ಇರುವ ಕಾರಣವೇ ಡಯಾಬಿಟಿಸ್. ಅತಿಯಾಗಿ ತಿನ್ನುವುದು, ಬೊಜ್ಜುತನ, ವ್ಯಾಯಾಮ ಅಥವಾ ಬದುಕಿನಲ್ಲಿ ಚುರುಕುತನದ ಚಟುವಟಿಕೆಯಿಲ್ಲದಿರುವುದು ಕಾರಣವಾಗಬಹುದು ಬೇಗ ಡಯಾಬಿಟಿಸ್ ಕಾಣಿಸಿಕೊಳ್ಳಲು. ಅತಿಯಾದ ಸಕ್ಕರೆಯ ಅಂಶ ರಕ್ತದಲ್ಲಿದ್ದು ವಿವಿಧ ಅಂಗಾಂಗಗಳಿಗೆ ತೊಂದರೆ ಉಂಟುಮಾಡುವುದೇ ಡಯಾಬಿಟಿಸ್ನ ತೊಡಕು. ಹೃದಯಾಘಾತವಾಗುತ್ತಿದೆ ಎಂದು ಹೇಗೆ ತಿಳಿಯುವುದು? ಹೃದಯವು ಸತತವಾಗಿ ಕಾರ್ಯನಿರ್ವಹಿಸುವ ಒಂದು ಮುಖ್ಯ ಅಂಗ. ನಾವು ಎಚ್ಚರದಿಂದಿರಲಿ, ನಿದ್ರೆಯಲ್ಲಿರಲಿ ಅಥವಾ ಬೇರೆ ಕಾರ್ಯನಿರ್ವಹಿಸುತ್ತಿದ್ದರೂ ತನ್ನ ಪಾಡಿಗೆ ತಾನು ಕಾರ್ಯವನ್ನು ನಿರ್ವಹಿಸುತ್ತಾ ಇರುತ್ತದೆ. ತಾನು ಒತ್ತಿದ ರಕ್ತವು ಶರೀರದ ಬೇರೆ ಬೇರೆ ಭಾಗಗಳಿಗೆ ಹರಿಯಲು ನೆರವಾಗುವುದಲ್ಲದೆ ಅದರಲ್ಲಿ ತಾನು ಸಹ ಕಿಂಚಿತ್ತು ರಕ್ತವನ್ನು ತನ್ನ ರಕ್ತನಾಳಗಳಿಗೆ ಹರಿದುಬಿಡುತ್ತದೆ. ಅದಕ್ಕೋಸ್ಕರವೇ ಎರಡು ರಕ್ತನಾಳಗಳು ಹೃದಯದ ಮಾಂಸಖಂಡಗಳಿಗೆ ನಿಯೋಜಿತವಾಗಿ ಕಾರ್ಯ ಮಾಡುತ್ತಿರುತ್ತವೆ. ಇಂತಹ ರಕ್ತನಾಳಗಳಲ್ಲಿ ಅಡ್ಡಿಯಾಗಿ ಅಥವಾ ತೊಡಕಾಗಿ ರಕ್ತ ಸರಬರಾಜು ಕೆಲವು ಕ್ಷಣಗಳು ನಿಂತು ಹೋದರೂ ಹೃದಯದ ಕಾರ್ಯಕ್ಕೆ ತೊಂದರೆಯಾಗುತ್ತದೆ. ರಕ್ತ ಪೂರೈಕೆ ನಿಂತು ಹೋದರೆ ಆ ಭಾಗದ ಮಾಂಸಖಂಡಗಳು ಕೊಳೆಯಲು ಪ್ರಾರಂಭಿಸುತ್ತದೆ. ಈ ಸ್ಥಿತಿಯನ್ನು ಹೃದಯಾಘಾತ ಎಂದು ಕರೆಯುತ್ತೇವೆ. ಆ ಸಮಯದಲ್ಲಿ ಎದೆಯಲ್ಲಿ ನೋವು ಕಾಣಿಸಿಕೊಳ್ಳುವುದು, ಬೆವರುವುದು, ಎದೆಯ ಬಡಿತದಲ್ಲಿ ವ್ಯತ್ಯಾಸ, ತಲೆಸುತ್ತುವುದು, ಪ್ರಜ್ಞೆ ಕಳೆದುಕೊಳ್ಳುವುದು ಇತ್ಯಾದಿ ಸಂಭವಿಸಬಹುದು. ನೋವು ಎದೆಯ ಮುಂಭಾಗದಲ್ಲಿ ನಿರ್ದಿಷ್ಟ ಸ್ಥಳದಲ್ಲಿ ಮಾತ್ರ ಕಂಡುಬರಬಹುದು. ಇಲ್ಲವಾದಲ್ಲಿ ಎದೆಯಲ್ಲಿ ಒಂದು ರೀತಿಯ ಭಾರವಾಗಿರುವ ಅನುಭವ, ಎದೆಯ ಮೇಲೆ ಭಾರವಿಟ್ಟುವಿರುವ ಅನುಭವ, ಎದೆಯಲ್ಲಿ ತಳಮಳ ಇತ್ಯಾದಿ ಉಂಟಾಗಬಹುದು. ಕೈಕಾಲುಗಳು ತಣ್ಣಗಾಗುವ ಅನುಭವವೂ ಆಗಬಹುದು. ತಕ್ಷಣ ನಿಮ್ಮ ಜೊತೆಯಲ್ಲಿರುವವರಿಗೆ ಈ ಸಮಸ್ಯೆಯನ್ನು ತಿಳಿಸಬೇಕು. ಯಾವುದೇ ರೀತಿಯಿಂದ ನಿಧಾನ ಮಾಡದೆ ವೈದ್ಯರ ಬಳಿ ತೋರಿಸಬೇಕು. ವಿಳಂಬವಾದರೆ ಜೀವಕ್ಕೆ ಅಪಾಯವಾಗಬಹುದು. ನಿಮಗೆ ನಿಮ್ಮ ವೈದ್ಯರ ಫೋನ್ ಸಂಖ್ಯೆ ಅಥವಾ ಆಸ್ಪತ್ರೆಯ ಫೋನ್ ಸಂಖ್ಯೆ ತಿಳಿದಿದ್ದರೆ ತಕ್ಷಣ ಅವರನ್ನು ಸಂಪರ್ಕಿಸಬೇಕು. ಯುವಕರ ಲೈಂಗಿಕ ಅಂಗಗಳ ಗಾತ್ರಗಳು ಎಷ್ಟಿದ್ದರೆ ಸೂಕ್ತ? ಲೈಂಗಿಕ ಅಂಗಾಂಗಗಳ ಗಾತ್ರ ಪುರುಷರಿಗೆ ಹಾಗೂ ಮಹಿಳೆಯರಿಗೆ ಹೋಲಿಸಲು ಅಥವಾ ಇದೇ ಸರಿಯೆಂದು ಹೇಳಲು ಯಾವುದೇ ನಿರ್ದಿಷ್ಟ ಮಾಪನಗಳು ಇಲ್ಲ. ಮನುಷ್ಯನ ಸಂತಾನೋತ್ಪತ್ತಿಗೆ ಅನುಕೂಲವಾಗುವ ಹಾಗೆ ಲೈಂಗಿಕ ಅಂಗಾಂಗಗಳು ಇರುತ್ತವೆ. ಅದರಲ್ಲಿ ಪುರುಷನಿಗೆ ದೇಹದ ಹೊರಭಾಗಕ್ಕೆ ಚಾಚಿಕೊಂಡಂತೆ ನಿರ್ದಿಷ್ಟ ಪ್ರದೇಶದಲ್ಲಿ ಇರುತ್ತದೆ. ಹಲವು ಯುವಕರಿಗೆ ತಮ್ಮ ಲೈಂಗಿಕ ಅಂಗಾಂಗದ ಬಗ್ಗೆ ಬಹಳ ಆಸಕ್ತಿ ಹಾಗೂ ಕುತೂಹಲ. ಯಾವ ಯಾವ ಅಂಗ ನಿರ್ದಿಷ್ಟ ಗಾತ್ರದಲ್ಲಿ ಜನನಾಂಗಗಳು ಇರಬೇಕು ಎಂಬುದು ಕುತೂಹಲ ಪ್ರಶ್ನೆ ಕಾಡುತ್ತದೆ. ಯುವಕರೆಲ್ಲರೂ ಒಂದೇ ರೀತಿಯ ಎತ್ತರ, ದಪ್ಪ, ಬಣ್ಣ ಇತ್ಯಾದಿಗಳು ಇರಲು ಹೇಗೆ ಸಾಧ್ಯವಿಲ್ಲವೋ ಅದೇ ರೀತಿ ಲೈಂಗಿಕ ಅಂಗಾಂಗಗಳು ಒಂದೇ ರೀತಿ ಅಥವಾ ಗಾತ್ರದಲ್ಲಿ ಇರಲು ಸಾಧ್ಯವಿಲ್ಲ.
ಕನಿಷ್ಠ 1 ಇಂಚಿನಿಂದ ಗರಿಷ್ಠ 11 ಇಂಚುಗಳಷ್ಟು ಉದ್ದದ ಗುಪ್ತ ಅಂಗ ಪುರುಷರಿಗೆ ಇರುವುದೆಂದು ವಿಶ್ಲೇಷಣೆಯಿಂದ ತಿಳಿದುಬಂದಿದೆ. ಕಡಿಮೆ ಉದ್ದವಿರುವ ಪುರುಷರು ತಮ್ಮ ಸಮವಯಸ್ಕರು ಅಥವಾ ವಯಸ್ಸಾದವರು ಗುಪ್ತ ಅಂಗದ ಉದ್ದಕ್ಕೆ ಹೋಲಿಸಿಕೊಳ್ಳುವ ಮಾನಸಿಕ ಸಮಸ್ಯೆ ಹಲವರಲ್ಲಿದೆ. ಗುಪ್ತ ಅಂಗದ ಉದ್ದ ಗಾತ್ರವು ಎಷ್ಟೇ ಇರಲಿ ಸಂತಾನೋತ್ಪತ್ತಿಗೆ, ಸಂಭೋಗ ಕ್ರಿಯೆಗೆ ಯಾವುದೇ ತೊಂದರೆಯಾಗುವುದಿಲ್ಲವೆಂಬುದು ಮುಖ್ಯ. ಬಹಳ ಮುಖ್ಯವಾಗಿ ತಿಳಿದಿರುವ ಅಂಶಗಳೆಂದರೆ ಪುರುಷರು ತಮ್ಮ ಗುಪ್ತ ಅಂಗದ ಗಾತ್ರಕ್ಕಿಂತ ತಾವು ಪಡೆಯುವ ಭಾವಪ್ರಾಪ್ತಿಯು ಮುಖ್ಯವಾಗಿರುತ್ತದೆ. ಎಲ್ಲಾ ರೀತಿಯ ಗಾತ್ರ ಹೊಂದಿರುವ ಪುರುಷರೆಲ್ಲ ಒಂದೇ ಸಮನಾದ ಭಾವಪ್ರಾಪ್ತಿ ಪಡೆಯುತ್ತಾರೆ ಎಂಬುದು ಸಮಾಧಾನ ವಿಚಾರ. ಚುಚ್ಚುಮದ್ದು ಅಥವಾ ಇಂಜೆಕ್ಷನ್ ಕೊಡುವ ಉದ್ದೇಶವೇನು? ಡಾಕ್ಟ್ರೇ, ಒಂದು ಇಂಜೆಕ್ಷನ್ ಕೊಡಿ, ನನ್ನ ಮಗ ಬಹಳ ಗಲಾಟೆ ಮಾಡ್ತಾನೆ ಎಂದು ಮಕ್ಕಳನ್ನು ವೈದ್ಯರಿಗೆ ಕರೆದುಕೊಂಡು ಬಂದ ತಂದೆ ತಾಯಿ ಪೋಷಕರು ಮಕ್ಕಳನ್ನು ಬೆದರಿಸಲು ಹೀಗೆ ಹೇಳುತ್ತಾರೆ. ಹಾಗೆ ಮಕ್ಕಳು ಊಟ ಮಾಡದೇ ಇದ್ದಾಗ, ಹಠ ಮಾಡಿದಾಗ ಡಾಕ್ಟರ್ ಚುಚ್ಚಿ ಮಾಡ್ತಾರೆ ಹುಷಾರ್ ಎಂದು ಮಕ್ಕಳನ್ನು ಬೆದರಿಸುತ್ತಾರೆ. ಆದರೆ ನಿಜವಾಗಿ ಇಂಜೆಕ್ಷನ್ ಎಂದರೆ ಏನು? ಇದರ ಅವಶ್ಯಕತೆ ಏನು? ಇದರ ದುರುಪಯೋಗದಿಂದ ಏನಾಗಬಹುದು? ಇಂಜೆಕ್ಷನ್ ಸದುಪಯೋಗ ಹೇಗೆ ಎಂಬ ವಿಚಾರವನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇಂಜೆಕ್ಷನ್ ಎಂದರೇನು? ಯಾವುದಾದರೂ ಔಷಧವನ್ನು ನೇರವಾಗಿ ಶರೀರಕ್ಕೆ ಒಂದು ವಿಶೇಷ ರೀತಿಯ ಉಪಕರಣದಿಂದ ಚುಚ್ಚುವ ವಿಧಾನವನ್ನೇ ಇಂಜೆಕ್ಷನ್ ಎಂದು ಕರೆಯುತ್ತಾರೆ. ಕನ್ನಡದಲ್ಲಿ ಚುಚ್ಚುಮದ್ದು ಎನ್ನುತ್ತಾರೆ. ಚುಚ್ಚುಮದ್ದು ನೀಡುವ ಉಪಕರಣ ಯಾರಿಗೆ ತಾನೇ ತಿಳಿದಿಲ್ಲ, ಅದೇ ಸೂಜಿ ಮತ್ತು ಸಿರಿಂಜು. ನೀಡಬೇಕಾದ ಪ್ರಮಾಣಕ್ಕೆ ಆಧರಿಸಿ ಸಿರಿಂಜನ್ನು ತಯಾರು ಮಾಡುತ್ತಾರೆ. ಅದೇ ರೀತಿ ಸೂಜಿಗಳಲ್ಲಿ ಸಂಖ್ಯೆಯ ಆಧಾರದ ಮೇಲೆ ಹಲವು ರೀತಿಯ ಅಳತೆಗಳುಳ್ಳ ಸೂಜಿಗಳು ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಅದನ್ನು ಉದ್ದ ಮತ್ತು ರಂಧ್ರದ ಗಾತ್ರದ ಮೇಲೆ ವಿವಿಧ ಔಷಧಗಳಿಗೆ ಮತ್ತು ಮಾರ್ಗದ ಅನುಸಾರವಾಗಿ ನಿರ್ಧರಿಸಿ ರೋಗಿಗೆ ನೀಡಲಾಗುತ್ತದೆ. ಉದಾಹರಣೆಗೆ 1, 1.5, 2 ಇಂಚು ಉದ್ದ ಮತ್ತು ರಂಧ್ರದ ಗಾತ್ರ 21, 22, 23, 24 ಇತ್ಯಾದಿ. ಇಂಜೆಕ್ಷನ್ ಕೊಡುವ ಉದ್ದೇಶವೇನು? ಚುಚ್ಚುಮದ್ದು ಕೊಡುವ ಉದ್ದೇಶ: 1. ತ್ವರಿತವಾಗಿ ರೋಗವನ್ನು ಅಥವಾ ರೋಗಲಕ್ಷಣವನ್ನು ಕಡಿಮೆ ಮಾಡಲು. 2. ರೋಗಗಳು ಬರದಂತೆ ತಡೆಗಟ್ಟಲು. 3. ತುರ್ತುಸ್ಥಿತಿಯ ಸಮಯದಲ್ಲಿ ರೋಗಿಯ ಪ್ರಾಣ ಉಳಿಸಲು.